ರೂಟಿಂದನೇ ಕಪ್ಪಾಗ್ತಾ ಬರ್ತವೆ. ಮತ್ತು ಕಂಪ್ಲೀಟಾಗಿ ಬಾಂಡ್ಲಿ ತಲೆ ಇರ್ತದೆ ಅಂಥವ್ರು. ಕೂದಲು ಉದುರ್ಲಿಕ್ಕೆ ಕಾರಣಗಳನ್ನು ತಿಳ್ಕೊಂಡು, ಯಾವ್ಯಾವ ಕಾರಣಗಳು? ದಿನಚರ್ಯ, ಆಹಾರಚರ್ಯ. ಆಹಾರದಲ್ಲಿ ನಾವು ಸ್ಪಷ್ಟವಾಗಿ ಏನಂತ ಹೇಳಿದ್ರೆ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನ ಬಿಡಬೇಕು. ಈ ಸಾಫ್ಟ್ ಡ್ರಿಂಕ್ಸ್ ಅಂತ ಹೇಳ್ತಾರಲ್ಲ, ಕೋಲ್ಡ್ ಡ್ರಿಂಕ್ಸ್, ಅವನ್ನೆಲ್ಲ ಬಿಡಬೇಕು. ಚಹಾ, ಕಾಫಿ ಅವೆಲ್ಲ ಬಿಡಬೇಕು. ಇದನ್ನೆಲ್ಲ ಬಿಟ್ಟಾಗ ಮಾತ್ರ ರಕ್ತ ಶುದ್ಧಿ ಆಗುತ್ತೆ, ಶರೀರದಲ್ಲಿ ಆ ಕೂದಲಿಗೆ ಬೇಕಾಗಿರ್ತಕ್ಕಂಥ ಜೀವಸತ್ವಗಳು ಸಿಗ್ತವೆ. ಮತ್ತೇನು ತಿನ್ನಬೇಕು? ಹಣ್ಣು, ತರಕಾರಿ, ಸೊಪ್ಪು, ಮೊಸರು, ಮಜ್ಜಿಗೆ, ಹಾಲು, ಬೆಣ್ಣೆ, ಇಂಥವೆಲ್ಲ ಪದಾರ್ಥಗಳನ್ನು, ಜೀವಸತ್ವಗಳನ್ನು, ಕೂದಲಿಗೆ ಬೇಕಾಗಿರ್ತಕ್ಕಂಥ ಜೀವಸತ್ವಗಳನ್ನ ಒದಗಿಸ್ತಕ್ಕಂಥ ಪದಾರ್ಥ ತಿನ್ನಬೇಕು. ಡ್ರೈ ಫ್ರೂಟ್ಸ್ ತಿನ್ನಬೇಕು, ಮೊಳಕೆ ಕಾಳುಗಳನ್ನು ತಿನ್ನಬೇಕು. ಇಂತಹ ಒಂದು ಆಹಾರ ಪದಾರ್ಥಗಳಿಂದ ಶರೀರದಲ್ಲಿರುವ ಟಾಕ್ಸಿನ್ ಹೊರಗೋಗುತ್ತೆ, ಶರೀರದಲ್ಲಿ ನಮ್ಮ ಕೂದಲಿಗೆ ಬೇಕಾಗಿರುವ ಎಲ್ಲ ಜೀವಸತ್ವಗಳು ಸಿಗ್ತವೆ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಬೂದು ಕುಂಬಳಕಾಯಿ ಜ್ಯೂಸ್ ಅಂತೂ the best ಕೂದಲು ಹೆಚ್ಚಾಗಲಿಕ್ಕೆ. ಅದನ್ನು ಕುಡಿಬೇಕು 3 ತಿಂಗಳು ಸತತವಾಗಿ. ಅದರಿಂದ ಹೊಟ್ಟೆನೂ ಶುದ್ಧ ಆಗುತ್ತೆ, ರಕ್ತನೂ ಶುದ್ಧ ಆಗುತ್ತೆ, ಕೂದಲಿಗೆ ಬೇಕಾಗಿರೋ ಪೋಷಕ ಸತ್ವಗಳು ಸಿಗ್ತವೆ. ಇನ್ನು ಬಾಂಡ್ಲಿ ತಲೆಗೆ ಮನೆ ಮದ್ದನ್ನು ನೋಡೋಣ. ಅದೇನು ಅಂದರೆ ಏನು ಅಂತ ಹೇಳಿದ್ರೆ ಜಟಾಮಾಸಿ, ಚಿತ್ರಮೂಲ, ಬ್ರಾಹ್ಮಿ ಇವುಗಳನ್ನು ಮತ್ತು ಭೃಂಗರಾಜ, ಈ ನಾಲ್ಕನ್ನು ಸಮ ಪ್ರಮಾಣದಲ್ಲಿ ಪೌಡರ್ ಮಾಡಿಕೊಂಡು ಸೇರಿಸ್ಕೋಬೇಕು. ಇವೆಲ್ಲ ಪೌಡರ್ಗಳು ಆಯುರ್ವೇದ ಅಂಗಡಿಗಳಲ್ಲಿ ಸಿಗ್ತವೆ. ಆ ಪೌಡ್ರನ್ನು ನಿಂಬೆಹಣ್ಣಿನ ರಸದಲ್ಲಿ ಮಿಕ್ಸ್ ಮಾಡಿ ತಲೆಗೆ ಹಚ್ಚಬೇಕು. ರಾತ್ರಿ ತಲೆಗೆ ಹಚ್ಚಬೇಕು, ಬೆಳಗ್ಗೆ ಎದ್ದು ಶೀಗೆಕಾಯಿ, ಅಂಟೋಳಕಾಯಿಂದ ತಲೆ ತೊಳಿಬೇಕು. ಹೀಗೆ ಮಾಡ್ತಾ ಹೋಗಿ ಸ್ವಲ್ಪ ತಲೆಯಲ್ಲಿ ಗಾಯ, ಸಣ್ಣ ಸಣ್ಣ ಗುಳ್ಳೆಗಳಾಗಿ ಅವೆಲ್ಲ ಹೇರ್ ರೂಟ್ಸ್ಗಳು ಬಂದಾಗಿರ್ತಾವಲ್ಲ, ಸತ್ಯ ಹೋಗಿರ್ತಾವ ಅಂತ ಹೇಳ್ತಾರೆ ನೋಡ್ರಿ, ಅವು ಮತ್ತೆ ಪುನಶ್ಚೇತನಗೊಳ್ತವೆ, ಪುನರ್ ಕ್ರಿಯಾಶೀಲಗೊಳ್ತವೆ. ಈಗ ಬರಡು ಭೂಮಿಗೆ ನೀರು ಹಾಕಿದ್ರೆ ಅದರಲ್ಲಿ ಬೆಳೆ ಬೆಳಿಬೋತಾನೆ. ಭೂಮಿ ಬರಡಾಗಿರೋದಿಲ್ಲ, ಭೂಮಿಗೆ ಬೇಕಾಗಿರುವ ನೀರಿನ ಒಂದು ಕೊರತೆ ಇರ್ತದಲ್ಲಿ. ಆ ಬರಡು ಭೂಮಿಗೆ ಒಳ್ಳೆಯ ಆ ಹಸುವಿನ ಸಗಣಿ ಗೊಬ್ಬರ ಹಾಕಿ, ಮೂತ್ರವನ್ನು ಹಾಕಿ ಆ ಭೂಮಿಯನ್ನ ಮತ್ತೆ ಫಲವತ್ತು ಮಾಡ್ಬೋತಾನೆ. ಹಾಗೆ ಆ ಬರಡು ಬಿದ್ದಿರ್ತಕ್ಕಂಥ ತಲೆಯನ್ನ ಮತ್ತೆ ನಾವು ಫಲವತ್ತಾಗಿ ಮತ್ತು ಜೀವಶಕ್ತಿನ ಅದರಲ್ಲಿ ಸೃಷ್ಟಿ ಮಾಡಲಿಕ್ಕೆ ನಾವು ಆಹಾರ ಶುದ್ಧ ಮಾಡ್ಕೋಬೇಕು. ನಾವು ಯೋಗ ಪ್ರಾಣಾಯಾಮ ಮಾಡ್ತಾ ಮಾಡ್ತಾ ಜೀವಶಕ್ತಿಯನ್ನು ಕ್ರಿಯಾಶೀಲಗೊಳಿಸಬೇಕು. ಅದ್ರ ಜೊತೆಗೆ ಮನೆ ಮದ್ದನ್ನು ಮಾಡ್ಕೋಬೇಕು. ಇದರಿಂದ ನಮ್ಮ ಕೂದಲು ಉದುರ್ತಕ್ಕಂಥ ಸಮಸ್ಯೆಗೆ, ಈ ಬಾಲ್ಡ್ ಹೇರ್ ಅಂತಕ್ಕಂಥ ತಾಮ್ರದ ಗಿಂಡಿ ಥರ ಇರ್ತದೆ ತಲೆ, ಅದಕ್ಕೆ ಬಾಂಡ್ಲಿ ತಲೆ ಅಂತಾರೆ. ಇಂತಹ ಸಮಸ್ಯೆಗೆ ಇದು ಪರಿಹಾರ.